ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಸೊ ವಿಷ್ಣು ಮತ್ತೆ ಕಂಟಿ ಎರಡು ಕ್ಯಾರೆಕ್ಟ್ರು ಒಂಥರ ಶೋಲೆ ಪಿಕ್ಚರಲ್ಲಿ ಧರ್ಮೇಂದ್ರ ಅಮಿತಾಬ್ ಬಚ್ಚನ್ ಹೆಂಗಿತ್ತು ಕಾಂಬಿನೇಷನ್ ಆ ಥರ ಅನ್ನಿಸ್ತು. ಅವರಿಬ್ರು ಆ್ಯಕ್ಷನ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಆ್ಯಕ್ಷನಲ್ಲಿ ತಗೊಂಡೋಗೋ ಮೊಮೆಂಟಮ್ಮು ಫಸ್ಟ್ ಪಿಕ್ಚರ್ಗೆ ಅಷ್ಟೊಂದು ಮೆಚುರಿಟಿ ಏನಿದೆಯಲ್ಲ ಆ್ಯಕ್ಷನ್ ಮೊಮೆಂಟಮ್ಮು, ಅದು ಭಾಳ ಕಷ್ಟ. ಅದನ್ನ ತುಂಬ ಎಫರ್ಟ್ಲೆಸ್ ಆಗಿ ಮಾಡಿದ್ದಾರೆ ಹುಡುಗರು. ಸ್ಕ್ರೀನ್ ಪ್ಲೇ ಭಾಳ ಚೆನ್ನಾಗಿದೆ. ರಾಘು ಶಿವಮೊಗ್ಗ ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕದು. ಆ್ಯಂಡ್ ತಗೊಂಡಿರೋಂಥ ವಿಷಯ ಅದು ನಮ್ಮ ಸುತ್ತಮುತ್ತ ಇರೋವಂಥ ಪರಿಸರದಲ್ಲಿ ಈ ಥರದ್ದು ನಮಗೆ ಗೊತ್ತಿಲ್ಲದೇ ಆಗ್ತಾ ಇರುತ್ತೆ. ನಮಗೆ ಆ ಒಂದು ಕಲ್ಪನೆನೂ ಇರೋದಿಲ್ಲ. ಅಂದ್ರೆ ಆಯ್ಕೆ ಮಾಡ್ಕೊಂಡಿರೋಂಥ ಕತೆ ಮತ್ತೆ ಅದ್ರಲ್ಲಿ ಬರ್ದಿರೋಂಥ ಪಾತ್ರಗಳು ನಮ್ಮ ಜೊತೆನೇ ಇರುತ್ತೆ, ಹಿಂಗೆ ನಡೆಯುತ್ತಾ ಅನ್ನೋ ಒಂದು ಸಣ್ಣ ಸಂಶಯ ಯಾವಾಗಲೂ ತಲೆಯಲ್ಲಿ ಓಡೋ ರೀತಿ ಒಂದು ಸ್ಕ್ರೀನ್ ಪ್ಲೇ ಇಡೀ ಥ್ರೂಔಟ್ ಇಟ್ಟಿದ್ದಾರೆ. ಮತ್ತೆ ಆ the ಟಾಸ್ಕ್ನ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಈ ಜನರ ಮುಂದೆ ಇರೋ ಟಾಸ್ಕ್ ಏನು ಅಂದ್ರೆ, ಈ ಚಿತ್ರನ ಎಲ್ಲರೂ ಹೆಚ್ಚು ಚಿತ್ರಮಂದಿರಗಳಲ್ಲೇ ನೋಡಬೇಕು. ಬಂದು ಬಂದು ನೋಡಿ ನಿಮ್ಮ ಚಿ ಕನ್ನಡ ಚಿತ್ರನ ಇಷ್ಟಪಡೋರ್ಗು ಇದನ್ನ ಹಬ್ಬಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ತುಂಬಾ ಇಷ್ಟ ಆಗಿದ್ದೇನು ಅಂತಂದ್ರೆ, ವಿಷ್ಣು ಏನು ಕಂಟಿ ಕ್ಯಾರೆಕ್ಟ್ರು, ಅವರು ಜೀವ ಹೋದ್ರೂ ಸಾವಿರಾರು ಜೀವಗಳನ್ನ ಉಳಿಸೋ ಅಂತ ಒಂದೇನು ಇದಿದೆಯಲ್ಲ, ಅದು ತುಂಬಾ ಚೆನ್ನಾಗಿ ರೌಂಡ್ ಅಪ್ ಮಾಡಿದ್ದಾರೆ. ಬಹಳ ಖುಷಿ ಖುಷಿ ಆಯ್ತು. Special mention is Judah Sandhy. Throughout cinema amazing background score ಮಾಡಿದ್ದಾರೆ. So all the best to the team. Entire ಟೀಮ್ಗೆ ಗುಡ್ ಲಕ್ ಹೇಳ್ತಾ ಈ ಚಿತ್ರನ ಎಲ್ಲರೂ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಆ ಮೊದಲಿಗೆ ಜಯಸೂರ್ಯ ಆಜಾದ್ ಸರ್ಗೆ ಮತ್ತು ಸಾಗರ್ ರಾಮ್ ಅವ್ರಿಗೆ ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಎಲ್ಲೂ ಕೂಡ ಮೊದಲನೇ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ಸಖತ್ತಾಗಿ ಆ್ಯಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಪವನ್ ಸರ್ ಹೇಳ್ದಂಗೆ ಒಂದು ಟಾಸ್ಕ್ನ ಫಿನಿಶ್ ಮಾಡಿದ್ದಾರೆ. ಆ್ಯಂಡ್ ಕನ್ನಡಿಗರು ಈ ಒಂದು ಸಿನಿಮಾನ ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಯಾಕಂದ್ರೆ ತುಂಬ ಒಳ್ಳೆ ಒಂದು ಇಂಟೆನ್ಸ್ ಕತೆ ಇರೋಂಥ ಸಿನಿಮಾ. ರಾಘು ಶಿವಮೊಗ್ಗ ಸರ್ ಸಿನಿಮಾ ಅಂದ್ರೆ ಯಾವಾಗಲೂ ಕೊನೇ ಸೀನ್ ತನಕನೂ ಹಿಡಿದಿಟ್ಟಿರ್ತಾರೆ ಸಿನಿಮಾ, ಅದೇ ಥರ ಇದೆ. ಆ್ಯಂಡ್ ಸಿರಿ ಪಾತ್ರ ಇರ್ಬೋದು, ಆ್ಯಂಡ್ ಸಿರಿ ಅವರು ಸಿರಿ ಅವರಲ್ಲ ಸಿರಿ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಜುಡಾ ಸ್ಯಾಂಡಿ ಅವರು ಮತ್ತು ಡಿ ಒ ಪಿ ಸರ್ ಕೆಲಸ ಇರ್ಬೋದು, ಆ್ಯಂಡ್ ತಂತ್ರಜ್ಞರು ಎಲ್ಲರೂ ಕೂಡ ಅವ್ರ ಕೆಲಸನ ಅದ್ಭುತವಾಗಿ ಮಾಡಿದ್ದಾರೆ.
ಕರೆಕ್ಟ್, ಹುಡುಗಿ ಮೆನ್ಷನ್.
ಎಸ್ಪೆಷಲಿ ಅರ್ಜುನ್ ಮಾಸ್ಟ್ರು ಆ್ಯಕ್ಷನ್ಸ್ನ ಸಖತ್ತಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಒಂದು ದೊಡ್ಡ ತಾರಾ ಬಳಗನೇ ಇದೆ ಅಂತಲೇ ಅನ್ಬೋದು. ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇಂಥ ಸಿನಿಮಾಗಳು ತುಂಬ ಕಮ್ಮಿ, ಈ ಥರ ಸಿನಿಮಾಗಳು ಬರೋದು. ದಯವಿಟ್ಟು ಯಾರು ಮಿಸ್ ಮಾಡ್ಕೊಂಬಿಡಿ, ಥಿಯೇಟ್ರಿಗೆ ಬನ್ನಿ, ಒಂದು ಸಿನಿಮಾನ ನೋಡಿ ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಸಿನಿಮಾದಲ್ಲಿ ಒಂದು ಮಾತಿದೆ, ಸಮಾಜ ಸೇರಿಸ್ತೇ ಇರೋರು ಸಮಾಜಕ್ಕೋಸ್ಕರ ಹೋರಾಡೋ ಕತೆ ಇದು. ತುಂಬ ಮನಮುಟ್ಟಂಥ ಕತೆ. ಆಮೇಲೆ ಸಿನಿಮಾದಲ್ಲಿ ಟಾಸ್ಕ್ ಇದೆ, ಅಂದರೆ ಒಂದು ರನ್ ರನ್ನಿಂಗ್ ರೇಸ್ ಥರದ್ದು ಶುರು ಆಗುತ್ತೆ, ಅದು ಎಂಡ್ ಆಗೋವರೆಗೂ ನಮಗೆ ಸೀಟ್ ಎಡ್ಜ್ ಕೂರಿಸಿರುತ್ತೆ ಸಿನಿಮಾ. ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸಿದೆ. ಮತ್ತು ಇಬ್ಬರು ಜಯ ವಿಜಯ ಥರ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಜಯಸೂರ್ಯ ಇರ್ಬೋದು, ಸಾಗರ್ ಇರ್ಬೋದು.
ಅಂದರೆ ಅವರ ಶೌರ್ಯ ತೋರಿಸಿದ್ದಾರೆ ಮತ್ತು ಆ ಎಕ್ಸ್ಪ್ರೆಷನ್ ಎಲ್ಲ ಹಿಡಿದಿಟ್ಕೊಂಡು ಪಾಪ ಎಲ್ಲರಿಗೂ ಒಂದು ಫಾಸ್ಟಾಗಿ ಹೋಗ್ತಿರುತ್ತೆ ಕತೆ. ಅಲ್ಲೂ ಅವ್ರು ಎಲ್ಲ ರೀತಿ ಭಾವಾಭಿನಯ ಮಾಡಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಆ, ಮತ್ತೆ ಜು ಜುಡಾ ಸ್ಯಾಂಡಿ ಮ್ಯೂಸಿಕ್ಕು ತುಂಬ ಅದರ ಫಾಸ್ಟ್ ಪೇಸ್ಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದೆ ಸಾಂಗು. ಪ್ರದೀಪ್ ಸಿನಿಮಾಟೋಗ್ರಫಿ ಇರ್ಬೋದು, ಇಡೀ ಟೆಕ್ನಿಕಲ್ ಟೀಮ್ ಎಲ್ಲರೂ ಈ ಟಾಸ್ಕಿಗೆ ಅಂದರೆ ಅವರೆಲ್ಲರೂ ಪ್ರೀತಿಸಿ ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ಸಿನಿಮಾ ಇಷ್ಟು ಮುದ್ದಾಗಿ ಬಂದಿದೆ. ಮತ್ತು ನಿಮ್ಗೆ ಎರಡು, ನಾನು ಈಗ ನೋಡಿದೆ ಏನು ಇಷ್ಟು ಬೇಗ ಮುಗೀತಲ್ಲ ಅಂತ, ಬಟ್ ಎರಡು ಕಾಲ್ ಅವರ್ ಇದೆ, ನಮ್ಗೆ ಆಗ ಅನ್ಸಲ್ಲ, ಸಿನಿಮಾ ತುಂಬ ಫಾಸ್ಟಾಗಿ ಹೋಗ್ತಿದೆ.
ಅನ್ಸಲ್ಲ.
ಸೊ ಎಲ್ಲರೂ ಅದೇ ಈ ಕನ್ನಡಿಗರಿಗಿರೋ ಟಾಸ್ಕು, ಇವ್ರು ಕೊಟ್ಟಿರೋ ಟಾಸ್ಕು ಒಂದೇ. ನೀವು ಬಂದು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸ್ಬೇಕು. ಎಸ್ಪೆಷಲಿ ಈ ಸಿನಿಮಾ ಯಾರು ಥ್ರಿಲ್ಲರ್ ಜಾನರ್ ಇಷ್ಟಪಡ್ತೀರಾ, ಫಾಸ್ಟ್ ಪೇಸ್ ಇಷ್ಟಪಡ್ತೀರಾ, ದಯವಿಟ್ಟು ಬಂದು ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you, thank you. ಮತ್ತು ರಘು ಶಿವಮೊಗ್ಗ ಅವರು, ಸಾರಿ, ಡೈರೆಕ್ಟರನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇವರಿಬ್ರು ಕಾಂಪಿಟೇಷನ್ ಥರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ರಘು ಶಿವಮೊಗ್ಗ ಅವರು. ಸೊ ಎಲ್ರಿಗೂ all the best, thank you.